ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮುಂಜಾನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಒಂದು 6:30 ಆಗಿದೆ. ಈಗ ತಾನೇ ಬಂದು ತೋಟಕ್ಕೆ ಬಂದೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ಈ ಥರ ಹಾಕೊಂಡಿದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಏನಂದ್ರೆ ಮಿಸ್ ಇಂಡಿಯಾ ಮಾತ್ರ ಈ ಥರ ಹಾಕೋಬೇಕಾ? ನಾವು ಒಂಥರ ಅದೇ ಥರ, ಅದಕ್ಕೆ ನಾವು ಈ ಥರ ಹಾಕೊಂಡಿದ್ದೀವಿ. ಅವ್ರು ಯಾವ್ದೋ ಕಲರ್ ಕಲರ್ ಬಟ್ಟೆಗಳು ಹಾಕೊಂತಾರೆ, ಅದೇನೋ ಈ ಥರ ಹಾಕ್ಯಂತಾರಲ್ಲ, ಅದೇನಂತಾರೋ ನನಗಂತೂ ಗೊತ್ತಿಲ್ಲ. ಇದೇ ರೀತಿಯಾಗಿ ನಮ್ಮ ಸೋರೆಕಾಯಿಗೆ ಇವತ್ತು ದರ ಕಟ್ಟಕ್ಕೆ ಹೋಗ್ಬೇಕು. ಅದ್ರಲ್ಲಿ ಏನಂತ ಹೇಳಿದ್ರೆ ಇದು ಒಂದು ಜಾಗದಲ್ಲಿ ಕೊಯ್ಬೇಕು. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಇದು ಟೊಮೊಟೊ ಟೈನು, ಇದು ಒಂದು ಜಾಗದಲ್ಲಿ ಕೊಯ್ಬೇಕು. ಕೊಯ್ದಿರ ನಾನು ಹಿಂಗೆ ಸುಮ್ಮನೆ ಹಾಕೊಂಡೆ. ನಾವು ಒಂಥರ ಅದೇ ಥರ ಕಾಣಿಸ್ತಿರಲ್ವಾ? ಅಂದರೆ ಈ ಟಿವಿಗಳಲ್ಲಿ ಫೋನುಗಳಲ್ಲೆಲ್ಲ ನೋಡ್ತಾ ಇರ್ತೀವಿ. ಈ ರೀತಿಯಾಗಿ ಒಂದು ಇದಾಕ್ತಾರೆ, ಅದಾದ್ಮೇಲೆ ಒಂದು ಕಿರೀಟ ಇಡ್ತಾರೆ, ಅದನ್ನ ಮಿಸ್ ಇಂಡಿಯಾ ಅಂತಾನೂ ಕರೀತಾರೆ. ಅದೇ ರೀತಿಯಾಗಿ ನಾವು ಕೂಡ ಹಾಕೋಣ ಅಂದ್ಬಿಟ್ಟು ಇವತ್ತು ಹಾಕೊಂಡು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂತೀನಿ. ಏನಂದರೆ ಸೊರೆಕಾಯಿಗೆ ದರ ಕಟ್ಟಬೇಕು. ದರ ಕಟ್ಟಿದ್ದು ಆಗೋಗೈತೆ ಆಲ್ರೌಂಡು. ಏನಂದರೆ ಅದು ಕಟ್ಟೋವಾಗ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಟೈಮೇ ಸಿಗಲಿಲ್ಲ ನನಗೆ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಸೊರೆಕಾಯಿಗೆ ಯಾವ ರೀತಿಯಾಗಿ ಟೈಮ್ನ ಕಟ್ಟಿದ್ದೀವಿ ಬನ್ನಿ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಇದು ಹಾಕೊಂಡಿರೋ ಒಂಥರ ಚೆನ್ನಾಗೈತಾ? ಚೆನ್ನಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಎಷ್ಟು ಜನ ಲೈಕ್ ಮಾಡ್ತೀರೋ ಅಷ್ಟು ಜನಕ್ಕೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಇಷ್ಟ ಆಗಿದೆ ಅಂತ ನಾನು ಕೂಡ ತಿಳ್ಕೊತೀನಿ. ಓಕೆ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಬೆಳಗ್ಗೆ ಸರಿಯಾಗಿ ಬಿಸಿಲು ಹೊಡಿತಾ ಐತೆ. ಇನ್ನೂ ನೀರು ಬಿಸಿಲು ಏನಂತ ಹೆವಿ ಬಿಸಿಲಿಲ್ಲ. ಇನ್ನು ಹೋಗ್ತಾ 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 ಒಂದು 11 ಗಂಟೆ 12 ಗಂಟೆ ಮೇಲೆ ಕರ್ರಬ್ಬಾಗಿ ಬಿಸಿಲು ಹೊಡಿತೈತೆ. ಆ ಒಂದು ಬಿಸಿಲಲ್ಲ ವ್ಲಾಗ್ ಅಂತೂ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಒಂದು ಕಡೆ ಸೆಕೆ ನೀರು ಸುರಿತಾ ಇರ್ತೈತೆ, ಇನ್ನೊಂದು ಕಡೆ ಮಾಡೋಕೆ ಮೂಡು ಇರೋದಿಲ್ಲ, ಇನ್ನೊಂದು ಕಡೆ ಬಿಸಿಲು ಕೂಡ ಹೊಡಿತಾ ಇರ್ತೈತೆ. ಅದಕ್ಕೆ ಬೆಳಗ್ಗೆ ಹೊತ್ತು ವ್ಲಾಗ್ನ ಶುರು ಮಾಡೋಣ ಅಂದ್ಬಿಟ್ಟು ಇವತ್ತೇನು ಮಾಡೋಕ್ಕೆ ಕೆಲಸ ಇಲ್ಲ, ಬೇರೆ ಕೆಲಸ ಸ್ವಲ್ಪ ಕಮ್ಮಿನೇ. ಓಕೆ, ಅದಕ್ಕೋಸ್ಕರ ಬೆಳಗ್ಗೆ ನಾವು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಬನ್ನಿ ಇವಾಗ ನಮ್ಮ ಸೊರೆಕಾಯಿಗೆ ಏನೆಲ್ಲ ಮಾಡ್ಕೊಂಬಂದಿರಿ ನೋಡ್ಕೊಬರೋಣ. ಹಾಗೆ ಫ್ರೆಂಡ್ಸ್, ಏನಂದರೆ ಇದನ್ನು ನಾವು ಟೊಮೊಟೊ ಟೈನ್ ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತೀರಿ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂತ ಹೇಳಿದ್ರೆ ಒಂದೊಂದು ಊರ ಕಡೆ ಒಂದೊಂದು ಥರ ಕರೀತಾರೆ. ಆ ಒಂದು ಊರ ಕಡೆ ಕರೆಯುವಾಗ ಒಂದು ಹೆಸರು ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕೆ ಗೊತ್ತಾ? ನಮ್ಮ ಇವಾಗ ಕಳೆ ಎಲ್ಲ ಹೊರಿತೀರಲ್ಲ ನಾವು ಹೊರವರಿ, ಅದನ್ನ ಕೂಡ ಸುಮಾರು ಒಂದು ತಿಂಗಳಿಂದ, ಬಹುಶಃ ಒಂದು 6 ತಿಂಗಳಿಂದ ಏನೋ ಕೇಳಿದ್ದೆ, ನಿಮ್ಮ ಕಡೆ ಏನಂತ ಕರಿತೀರಾ ಅಂತ. ಅದಕ್ಕೆ ಒಂದೊಂದು ಥರ ಕಮೆಂಟ್ ಮಾಡಿದರು. ನಮ್ಮೂರ್ ಕಡೆ ಈ ಥರ ಕರೀತಾರೆ, ನಮ್ಮೂರ್ ಕಡೆ ಈ ಥರ ಕರೀತಾರೆ ಅಂತ. ಆ ಒಂದು ಹೆಸರುಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಅದು ನನಗೆ ಇಷ್ಟ ಆಯಿತು. ನಿಮ್ಮೂರ್ ಕಡೆ ಈ ಒಂದು ಟೊಮೊಟೊ ಟೈನ್ನ ಏನಂತ ಕರಿತೀರಾ? ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಬಂದು ಟೊಮೊಟೊ ಟೈನ್ನ ಸೊರೆಕಾಯಿಗೆ ಈ ರೀತಿಯಾಗಿ ಹಾಕಿದ್ದೀವಿ. ಅಂದರೆ ಒಂದು ಗಿಡಕ್ಕೆ ಬಂದು ಒಂದು ದಾರನ ಕಟ್ಕೊಂಡಿದ್ದೀವಿ ನೋಡಿ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಸುಳಿಗಳೆಲ್ಲ ತುಂಬ ಚೆನ್ನಾಗಿ ಹಿಡ್ಕೊಂಡು ಹೋಗ್ತಾ ಇದ್ದಾವೆ.
ನಾವೇನಿದ್ರು ಸುಮ್ಮನೆ ಕಟ್ಟಿಬಿಟ್ರೆ ಸಾಕು, ಅವು ಪಾಡೋಕೆ ಅವು ಹೋಗ್ತಾ ಇರುತ್ತೆ. ನಾನು ಸುಮ್ಮನೆ ಇವಾಗ ಸುತ್ತಿದ್ದಷ್ಟೇ ಅವು ಪಾಡೋಕೆ ಅವು ಮೀಸೆಗಳನ್ನ ಹಿಡ್ಕೊಂಡು, ಅಂದರೆ ಈ ರಿಂಗ್ ಇರುತ್ತೆ ನೋಡಿ, ಇದನ್ನು ನಾವೆಲ್ಲ ಮೀಸೆ ಅಂತ ಕರಿತೀವಿ. ಈ ರಿಂಗ್ ಇರುತ್ತೆ ನೋಡಿ, ಈ ರಿಂಗು ಒಂದೊಂದು ದಾರನ ಹಿಡ್ಕೊಂಡು ಕ್ಲೀನಾಗಿ ಅದು ಪಾಡೋಕೆ ಅದು ಹೋಗ್ತಾ ಇರುತ್ತೆ. ನಮ್ದೇನಿದ್ರು ಕೆಲಸ ಲಾಕೆಟ್ಗಳು ಮುರ್ಕೋ ಇದೇ ಒಂದು ಕೆಲಸ ನಮ್ಮದಾಗಿರುತ್ತೆ. ಓಕೆ, ನಿನ್ನೆ ಬಂದು ಆಲ್ಮೋಸ್ಟು ಆಟ ಆಡ್ದಂಗೆ ಕೆಲಸ ಮಾಡ್ಕೊಂಡ್ರಿ. ಏನಂದರೆ ಈ ಒಂದು ಟೊಮೊಟೊ ಟೈನ್ ಕಟ್ಟೋದಿದೆಯಲ್ಲ, ಇದೆಲ್ಲ ನಮಗೆ ಆಟ ಆಡ್ದಂಗೆ ಈ ದಾರಗಳು ಹಾಕೋದಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನಗೂ ಮತ್ತು ನಮ್ಮ ತಾಯಿಗೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂತ ನಾವಿಬ್ಬರೇ ಜಾಸ್ತಿ ಟೈನ್ನ ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಅದರಲ್ಲೂ ಏನಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಬೀನ್ಸ್ ಬೆಳೆದಾಗ, ಅದರಲ್ಲೂ ಏನಂದರೆ ನಮ್ಮ ತೋಟದಲ್ಲಿ ಬೀನ್ಸ್ ಹಾಕಿದ್ರೆ ನಾವು ಸಿಕ್ಕಾಪಟ್ಟೆ ನಾವು ಖುಷಿ ಆಗುತ್ತೆ. ಯಾಕೆ ಗೊತ್ತಾ ಅಂದರೆ ಆ ಒಂದು ಬಲೆ ಎಳಿತಾರೆ ನೋಡಿ, ಕೆಳಗಡೆಯಿಂದ ಮೇಲೆ, ಮೇಲಿಂದ ಕೆಳಗಡೆ, ಆ ಒಂದು ಬಲೆ ಎಳೆಯೋಕ್ಕೆ ನಾವಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತೀವಿ. ಇಡೀ ನಮ್ಮ ತೋಟ ಎಲ್ಲ ಅಂದರೆ ಈ ಕೊನೆಯಿಂದ ಹಿಡಿದು ಆ ಕೊನೆವರೆಗೂ ಕೂಡ ಒಂದ್ಸರಿ ಹಾಕಿದ್ರಿ, ಆ ಕೊನೆವರೆಗೂ ಕೂಡ ಒಂದ್ಸರಿ ಬೀನ್ಸ್ನ ಹಾಕಿದ್ರಿ. ಇಷ್ಟು ಬೈಲು ಕೂಡ ನಾನು ಮತ್ತು ನಮ್ಮಮ್ಮ ಇಬ್ಬರೇ ಬಲಿಗಳನ್ನ ಎಳ್ಕೊಂಡ್ಬಿಟ್ರಿ. ಯಾಕಂತ ಹೇಳಿದ್ರೆ ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಒಂದು ದಾರಗಳನ್ನ ಕಟ್ಟೋದು ಅಂತ ಹೇಳಿದ್ರೆ. ಅಷ್ಟೇ ಚೆನ್ನಾಗಿ ಕಟ್ಕೊಂಡು ಕಟ್ಕೊಂಡು ಓಡ್ತಾ ಇರ್ತೀವಿ. ಅಷ್ಟೇ ನಮಗೆ ಸಿಕ್ಕಾಪಟ್ಟೆ ಒಂದು ಇಷ್ಟ ಅಂತಲೇ ಹೇಳ್ಬೋದು ಈ ಒಂದು ಕೆಲಸ. ಮತ್ತೆ ಯಾವಾಗ ಬೀನ್ಸ್ ಹಾಕ್ತಿರೋ ಗೊತ್ತಿಲ್ಲ, ಮತ್ತೆ ಬೀನ್ಸ್ ಹಾಕಿದಾಗ ಖಂಡಿತವಾಗೂ <laughs> ಮತ್ತೆ ಆಸೆ ತೀರ್ಸ್ಕೊತೀವಿ. ಏನಂದರೆ ನನಗೂ ನಮ್ಮ ಅಮ್ಮನಿಗೂ ಸಿಕ್ಕಾಪಟ್ಟೆ ಇಷ್ಟ. ಇಡೀ ನಮ್ಮ ತೋಟಕ್ಕೆಲ್ಲ ಕಮ್ಮಿ ಅಂದರೂ ಕೂಡ 100 kg ಟೈನ್ ಬೇಕಾಗುತ್ತೆ ನಮಗೆ. ಟ್ಯೂಬ್ ಟೈನ್ ಅದು ಬರುತ್ತಲ್ವ ಬೀನ್ಸ್ಗೆ ಹಾಕೋದು, ಅದು ಸುಮಾರು 100 kg ಆದರೂ ಬೇಕೇ ಬೇಕಾಗುತ್ತೆ. ಆ ಒಂದು 100 kg ಕೂಡ ನಾವೇ ಖಾಲಿ ಮಾಡಾಕಿರ್ತೀವಿ ನಾವಿಬ್ಬರೇ ಸೇರಿಕೊಂಡು. ಅಷ್ಟಿಷ್ಟ ಅಂತಲೇ ಹೇಳ್ಬೋದು ನಮಗೆ. ಓಕೆ, ನಿನ್ನೆ ತಾನೇ ನಮ್ಮ ಸೋರೆಕಾಯಿಗೆ ಟೈನ್ನ ಎಳೆದು ಮತ್ತು ಬೇಸಾಯ ಕೂಡ ಹಾಕಿದ್ದೀವಿ. ಹಾಕ್ಬಿಟ್ಟು ನೋಡ್ತಾ ಇರ್ಬೋದು, ನೀರು ಬಿಟ್ಟಿದ್ರಿ, ಒಂದೊಂದು ಇನ್ನೂ ಸ್ವಲ್ಪ ಪ್ರಮಾಣದಲ್ಲಿ ಇಳ್ದೆ. ಅದರಲ್ಲೂ ಏನಂದರೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರೇಟ್ ಎಕ್ಬಿಟ್ಟಿದೆ ಈ ಒಂದು ಬೇಸಾಯ. ಅದರಲ್ಲೂ ಏನಂದರೆ ಈ ಒಂದು ಬೇಸಾಯ ಸಿಕ್ಕಾಪಟ್ಟೆ ರೇಟ್ ಎಕ್ಬಿಟ್ಟಿದೆ. ಯಾಕೆ ಗೊತ್ತಾ, ಸುಮಾರು ಇವಾಗ ನಾವು ಹಾಕಿರೋ ಒಂದು ಬೇಸಾಯ ಸುಮಾರು ಒಂದು 15 ವರ್ಷಗಳ ಹಿಂದೆ ತಗೊಂಡ್ರೆ ಸುಮಾರು ಒಂದು ಮೂಟೆ ಬಂದು 300 ರೂಪಾಯಿ ಇತ್ತು. 50 kg ಮೂಟೆ ಬಂದು 300 ರೂಪಾಯಿ ಇತ್ತು. ಆದರೆ ಈಗ ಎಷ್ಟು ಗೊತ್ತಾ, 1800 ರೂಪಾಯಿ ಆಗಿದೆ ಬೆಲೆ, ಬೇಸಾಯದ ಬೆಲೆ. ಅಂದರೆ ದಿನ ದಿನಕ್ಕೂ ಏರ್ತಾನೆ ಇದೆ, ಏರ್ತಾನೆ ಇದೆ, ಏರ್ತಾನೆ ಇದೆ ಬೇಸಾಯಗಳ ರೇಟ್ ಅಂತೂ. ಯಾಕಂತ ಹೇಳಿದ್ರೆ ನಾವು ಅದ್ರ ತಕ್ಕದಂಗೆ ನಾವು ಕೂಡ ಇದ್ದೀವಿ, ಅವರು ಕೂಡ ನಮ್ಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಬೇಸಾಯ ಕಂಪ್ನಿಗಳವರು ನಮ್ಮನ್ನು ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವ್ರು ಎಷ್ಟೇ ನಾವು ಬೆಲೆ ಏರ್ಸಿದ್ರು ಕೂಡ ಇವ್ರು ತಗೊಂಡೋಗಿ ಭೂಮಿಗೆ ಹಾಕೋದೇನೋ ಇವ್ರು ಮಿಸ್ ಮಾಡೋದಿಲ್ಲ. ಇನ್ನು ನಾವು 1800 ಅಲ್ಲ 3800 ಹಾಕ್ಸಿದ್ರು ಕೂಡ ಇವ್ರು ತಗೊಂಡು ಹೋಗ್ತಾರೆ ಅಂತ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರು ಎಕ್ಸ್ತಾನೆ ಅವರೇ, ನಾವು ತಗೊಂಬಂದು ತಗೊಂಬಂದು ಹಾಕ್ತಾನೆ ಇದ್ದೀವಿ ಅಲ್ವಾ. ಅವ್ರು ತೆಗ್ದಂಗೆ ನಾವು ಇದ್ದೀವಿ ಅಂದರೆ ಹೇಳ್ತಾರಲ್ವ, ಕಂತೆ ತೆಗ್ದಂಗೆ ಬಂತೆ ಅಂತ, ಅದೇ ರೀತಿಯಾಗಿ ಇದು ಕೂಡ ಅಷ್ಟೇ. ಓಕೆ, ಬೇಸಾಯದ ರೇಟೇ ಅಲ್ಲ, ಮತ್ತು ಔಷಧಿಗಳ ರೇಟು ಕೂಡ ತುಂಬಾ ರೇಟ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಓಕೆ ಅವರೇ, ಇದೆಲ್ಲ ರೇಟ್ಗಳು ಜಾಸ್ತಿ ಆಗ್ತಾ ಇದ್ದಾವೆ, ಸರಿ ಆಯಿತು ಒಪ್ಕೊಳ್ಳೋಣ. ಆದರೆ ಈ ಸೋರೆಕಾಯಿ ಸಂಕ್ರಾಂತಿ ಹಬ್ಬಕ್ಕೆ ಬಂದು ಡೌನ್ ಆಗಿರೋದು, ಅವಾಗ ಹುಚ್ಚಾಟ್ ಮಲ್ಕೊಂಡಿರೋದು ಬೆಲೆ ಇವತ್ತಿಗೂ ಕೂಡ ಎದ್ದಿಲ್ಲ. ಅದು ಯಾಕಂತದ್ದು ಗೊತ್ತಿಲ್ಲ. ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗಿಬಿಟ್ಟಿದೆ. ಪ್ರತಿಯೊಂದು ತರಕಾರಿ ಸುಮಾರು ಒಂದು 3 ತಿಂಗಳು ನಮ್ಮ ಲೈಫಲ್ಲೇ, ಅಂದರೆ ಈ ಸಂಕ್ರಾಂತಿ ಹಬ್ಬ ಬಂದಾಗ ಕಾಮನ್ ಅದು. ಏನಂದರೆ ತರಕಾರಿಗಳ ಬೆಲೆ ಕಮ್ಮಿ ಆಗೋದು ಅದೊಂದು ಕಾಮನ್ನು. ಆದರೆ ಒಂದು ತಿಂಗಳು 15 ದಿನ ಅಥವಾ ಒಂದು ತಿಂಗಳು ಹೆವಿ ಅಂದರೆ ಅಂಥದ್ದು ಈ ಸರಿ ಏನು ಅನ್ನೋದು ಗೊತ್ತಿಲ್ಲ. ಸುಮಾರು ಒಂದು 3 ತಿಂಗಳಿಂದ ಯಾವುದೇ ರೀತಿಯಾಗಿ ಬೆಲೆನೇ ಎಕ್ಕಿಲ್ಲ, ಒಂದೇ ಜಾಗದಲ್ಲಿದೆ. ಸೋರೆಕಾಯಿ ಅಂತೂ ಕೇಳೋಕ್ಕೆ ಹೋಗಬೇಡಿ, ಅವತ್ತು ಹುಚ್ಚಾಟ್ ಮಲ್ಕೊಂಡಿರೋದು ಇವತ್ತಿಗೂ ಕೂಡ ಎದ್ದಿಲ್ಲ. ಅದು ಒಂದೇ ರೇಟು ನಾರ್ಮಲಾಗಿ 10 ರೂಪಾಯಿ 12 ರೂಪಾಯಿ ಕೆ ಜಿ, 10 ರೂಪಾಯಿ 12 ರೂಪಾಯಿ ಕೆ ಜಿ, ಇದೇ ರೀತಿಯಾಗಿ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಫಸ್ಟ್ ಸ್ಟಾರ್ಟಿಂಗ್ ನನಗೆ ನಮ್ಮ ಹಳೆ ಸೋರೆಕಾಯಿ ತೋಟ ಇದೆಯಲ್ಲ, ಅದರಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬಂದು 45 ರೂಪಾಯಿ ರೇಟ್ ಸಿಕ್ತು 1 kg ಬಂದು. ಅದಾದಮೇಲೆ ಬಂತು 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 ಸಂಕ್ರಾಂತಿ ಹಬ್ಬ ಬಂದಿದ್ದೆ ಕ್ಲೀನಾಗಿ ಮಲ್ಕೊಂಬಿಡ್ತು. ಅವತ್ತು ಮಲ್ಕೊಂಡಿದ್ದು ಇವತ್ತಿಗೂ ಕೂಡ ಎದ್ದಿಲ್ಲ. ನಮ್ಮ ತರಕಾರಿಗಳಂತೂ ಕೇಳೋನಿಲ್ಲ. ಈ ಬೇಸಾಯ ಮತ್ತು ಈ ಒಂದು ಔಷಧಿ ಕಂಪ್ನಿಗಳು ಅವರೇ ಪ್ರಾಡಕ್ಟ್ನ ತಯಾರು ಮಾಡ್ತಾರೆ, ಅವರೇ ಬೆಲೆನ ಫಿಕ್ಸ್ ಮಾಡ್ತಾರೆ. ಅದೇ ರೀತಿಯಾಗಿ ನಮಗೆಲ್ವ ನೋಡಿ, ನಾವು ಬೆಳಿತೀವಿ ತರಕಾರಿ, ನಾವು ಕಷ್ಟ ಬಿದ್ದು ನಾವು ಕೂಡ ಬೆಳಿತೀವಿ. ಆದರೆ ನಾವು ಬೆಳೆದಿರೋ ಒಂದು ತರಕಾರಿಗೆ ಬೆಲೆ ಅಂತೂ ನಾವೇ ಫಿಕ್ಸ್ ಮಾಡೋಂಗಿಲ್ಲ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಕಾಲದಿಂದ ಇದೇ ಆಗೋಯ್ತು ಅಲ್ವಾ. ಓಕೆ, ಬೇಸಾಯ ತಗೊಂಬರಕ್ಕೋದ್ರೆ ಸಾವಿರಾರು ರೂಪಾಯಿ ಬೇಕು, ಈ ಕಡೆ ಔಷಧಿ ತಗೊಬರ್ಬೇಕಂದ್ರೆ ಸಾವಿರಾರು ರೂಪಾಯಿ ಬೇಕು ಅಲ್ವಾ. ನಮ್ಮ ತರಕಾರಿನೇನೋ ಮಾರ್ಕೆಟ್ಗೆ ಎತ್ಕೊಂಡು <coughs> ಮಾರಕ್ಕೆ ಹೋದರೆ kg ಬಂದು 20 ರೂಪಾಯಿ ಅಂತ ಹೇಳಿದ್ರೆ 10 ರೂಪಾಯಿ ಕೊಡ್ತೀಯನಪ್ಪ ಅಂತ ಕೇಳ್ತಾರೆ ಜನಗಳು. ಆದರೆ ಈ ಬೇಸಾಯ ಈ ಔಷಧಿ ಅಂಗಡಿಗಳಿಗೆ ಹೋಗಿ ಅವು ಕೇಳ್ದಷ್ಟು ನಾವು ಕೊಟ್ಬಿಟ್ಟು ಬರ್ತೀವಿ ಅಲ್ವಾ, 1 ರೂಪಾಯಿ ಕಮ್ಮಿ ಈಸ್ಕೊಳಲ್ಲ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ, ಕಾಲದಿಂದ ಇದೇ ಆಗೋಯ್ತು. ಓಕೆ, ಈಗ ಬಂದು ನಮ್ಮ ಸೋರೆಕಾಯಿಗೆ ದಾರಾನ ಕಟ್ಟಿದ್ದಾಯಿತು. ಏನಂದರೆ ಫಸ್ಟ್ನೇದಾಗಿ ಕೆಳಗಡೆ ಬಂದು ಒಂದು ನೀವು ನೋಡ್ತಾ ಇದ್ದೀರಲ್ಲ ಇವಾಗ ಕೆಳಗಡೆ ಬಂದು ಒಂದು ಟೊಮೊಟೊ ಕಡ್ಡಿನ ಕಟ್ಕೊಂಡು, ಟೊಮೊಟೊ ಕಡ್ಡಿ ಅಂತೀನಿ ಸಾರಿ, ಏನಂದರೆ ಕಂಬಳಿ ಕಡ್ಡಿನ ಕುಚ್ತೀವಿ. ಕಂಬಳಿ ಕಡ್ಡಿನ ಕುಚ್ಚಿ ಅಂದರೆ ಈ ಪುನೇರಳೆ ಕಡ್ಡಿ ಅಂತ ಬರುತ್ತಲ್ವ, ಅಂದರೆ ಈ ಹುಳು ಮೇದ್ ಬಿಟ್ಟಿರೋದು ಕಸರೆ, ಅಲ್ಲಿ ಹೋಗಿ ಎತ್ಕೊಂಡು ಬರ್ತೀವಿ ನಾವು. ಏನಂದರೆ ಈ ಕಂಬಳಿ ಕಡ್ಡಿನ ಫಸ್ಟ್ನೇದಾಗಿ ಕುಚ್ಕೊತೀವಿ. ಕಂಬಳಿ ಕಡ್ಡಿನ ಫಸ್ಟ್ ಕುಚ್ಕೊಂಡು ಅದಾದಮೇಲೆ ಇದಕ್ಕೆ ದಾರ ಕಟ್ಟಿ ನೆಕ್ಸ್ಟ್ ಬಂದು ಕಂಬಿಗೆ ಕಟ್ಕೊತೀವಿ. ಈ ರೀತಿಯಾಗಿ ನಾವು ಮಾಡ್ಕೊತೀವಿ. ಅದರ ಮೇಲೆ ಒಬ್ರೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಜಾಸ್ತಿ ಲಾಂಗ್ ಬರೋವರೆಗೂ ಕೂಡ ಬಿಡ್ತಾರೆ. ಆ ಥರ ಲಾಂಗ್ ಬರೋಕ್ಕೆ ಬಿಡಬಾರ್ದು. ಸುಮಾರು ಈ ಒಂದು ಸ್ಟೇಜ್ಗೆಲ್ಲ ದಾರ ಹಾಕ್ಬಿಟ್ರೆ ಅವು ಪಡ್ಕವು ಇಟ್ಕೊಂಡು ಹೋಗ್ತಾ ಇರುತ್ತೆ ಅಲ್ವಾ, ಯಾವುದೇ ರೀತಿಯಾಗಿ ಟೆನ್ಷನ್ ಇರಲ್ಲ, ಅವು ಪಡ್ಕ ಹೋಗ್ತಾ ಇರುತ್ತೆ.
ಹಾಗೆ ಕೇಳ್ಬೋದು, ಏನಪ್ಪ ಕಳೆ ಇಷ್ಟು ಬಂದಿದೆ ಆದರೆ ಇವ್ರು ಹೊರ್ದೇ ಇಲ್ವಾ ಅಂತ ತಿಳ್ಕೊಬೋದು. ನೋಡಿ, ಗುಣಿ ಗಿಡದ ಹತ್ರ ಬಂದು ಎಲ್ಲ ಹೊರ್ದಾಕಿದ್ದೀವಿ, ಆದರೆ ಈ ಥರ ಬೈಲಾಗಿ ಬಿಟ್ಬಿಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಇವಾಗ ನೀವೇ ನೋಡ್ತಾ ಇರ್ಬೋದು, ಸಮ್ಮರ್ ಸೀಸನ್ ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರ್ ಇದೆ. ಆ ಒಂದು ಟೆಂಪ್ರೇಚರ್ಗೆ ಸ್ವಲ್ಪ ಟೆಂಪ್ರೇಚರ್ ಕಮ್ಮಿ ಇರುತ್ತೆ ಅಂತ ಈ ಬೈಲಲ್ಲಿ ಈ ಕಸನ ಹಾಗೆ ಬಿಟ್ಟಿದ್ದೀವಿ. ಅದು ಹೊರ್ದಾಕ್ರೆ ಟೆಂಪ್ರೇಚರ್ ಇನ್ನೂ ಗಿಡಕ್ಕೆ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಗಿಡದ ಹತ್ರ ಮಾತ್ರ ಹೊರ್ದಾಕಿದ್ದೀವಿ, ಮತ್ತು ಇಲ್ಲೆಲ್ಲ ಹಾಗೆ ಬಿಟ್ಟಿದ್ದೀವಿ. ಓಕೆ ಫ್ರೆಂಡ್ಸ್, ನೆನೆ ಬಂದು ಇಷ್ಟು ಕೆಲಸ ನಡೆಯಿತು. ಟೈನ್ ಹಾಕಿ ಮತ್ತು ಗೊಬ್ಬರ ಹಾಕಿ ಮತ್ತು ಔಷಧಿ ಕೂಡ ಸ್ಪ್ರೇ ಮಾಡಿದ್ದಾಯಿತು ಗಿಡಕ್ಕೆ. ಇನ್ಯಾವುದೇ ರೀತಿಯಾಗಿ ನಮಗೆ ಸೋರೆಕಾಯಿನಲ್ಲಿ ಕೆಲಸ ಇದೆ ಅಂದರೆ ಇನ್ನೊಂದು 2-3 ದಿನ ಬಿಟ್ಕೊಂಡು ಸುಳಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನೆಲ್ಲ ಲಾಕೆಟ್ಗಳನ್ನೆಲ್ಲ ಮುರ್ಕೊಂಡು ಸುತ್ಕೊಂಡು ಅಂದರೆ ಚಪ್ರ ಕವರ್ ಆಗೋವರೆಗೂ ಕೂಡ ಓಡಾಡ್ಕೊಂಡು ಆಟ ಆಡ್ಕೊಂಡಾಗೆ ಕೆಲಸಗಳಿದ್ದೇ ಇರುತ್ತೆ. ಓಕೆ, ಇದು ನೋಡಿದ್ರಲ್ಲ ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.